ರಾಜಕೀಯ ವಿದ್ಯಮಾನಗಳ ಪೈಕಿ ಅತಿ ದೊಡ್ಡ ಸುದ್ದಿಯ ಮೂಲಕ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ಇದೀಗ ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿದೆ. ಅದರಲ್ಲೂ ಪ್ರಮುಖವಾಗಿ ಗುತ್ತಿಗೆದಾರ ಸಚಿನ್ ಬರೆದಿರುವ ಏಳು ಪುಟಗಳ ಸುದೀರ್ಘ ಡೆತ್ ನೋಟ್ನಲ್ಲಿ ಸಚಿವ Priyank Kharge ಅವರ ಹೆಸರು, ಅವರ ಆಪ್ತನ ಹೆಸರು ಉಲ್ಲೇಖ ಮಾಡಿರೋದು ವಿರೋಧ ಪಕ್ಷ ಬಿಜೆಪಿ ಕೈಗೆ ದೊಡ್ಡ ಅಸ್ತ್ರ ಸಿಕ್ಕಂತಾಗಿದೆ. ಇದೇ ಕಾರಣಕ್ಕೆ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ ವಿರೋಧ ಪಕ್ಷ ಬಿಜೆಪಿ. ಇವತ್ತು ಗುತ್ತಿಗೆದಾರ ಸಚಿನ್ ನಿವಾಸಕ್ಕೆ ಭೇಟಿ ನೀಡುತ್ತಿದ್ದಾರೆ ಬಿಜೆಪಿಯ ಟೀಮ್. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲೇನೆ ಮೃತನ ನಿವಾಸಕ್ಕೆ ಕೇಸರಿ ಪಡೆ ಭೇಟಿ ಕೊಡ್ತಾ ಇದೆ. ಕುಟುಂಬದವರಿಂದ ಮಾಹಿತಿಯನ್ನ ಪಡೆಯಲಿದ್ದಾರೆ ಬಿಜೆಪಿ ನಾಯಕರು. ಬೀದರ್, ಕಲಬುರಗಿ ಭಾಗದ ಬಿಜೆಪಿ ಶಾಸಕರು, ನಾಯಕರು ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ಸಾಥ್ ನೀಡಲಿದ್ದಾರೆ. ಬೆಳಗ್ಗೆಯಷ್ಟೇ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಭೇಟಿ ನೀಡಿದ್ರು. ಭೇಟಿ ನೀಡಿದ ಸಂದರ್ಭದಲ್ಲಿ ಸಾಕಷ್ಟು ಕೋಲಾಹಲಗಳು ನಡೆದು ಹೋಯಿತು ಸಚಿನ್ ಅವರ ನಿವಾಸದಲ್ಲಿ. ಇದೀಗ ವಿರೋಧ ಪಕ್ಷದ ನಾಯಕರೆಲ್ಲರೂ ಸಚಿನ್ ನಿವಾಸಕ್ಕೆ ಭೇಟಿಯನ್ನ ನೀಡುವವರಿದ್ದಾರೆ.
ಮಾತಾಡೀನಿ, ಪಿ ಎಸ್ ಐ ಮಾತಾಡೀನಿ, ನೀನ್ ಅಲ್ಲಿಗೆ ಹೋಗು ನಾ ಹೇಳ್ತೀನಿ ಅಂದ್ರು ಸರ್. ಅಲ್ಲೇ ಮತ್ತೆ ಒಂಬತ್ತುವರೆಗೆ ಹೋದೆವು ಸರ್ ನೈಟ್.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಮಲ್ಲಿ ಮಲ್ಲಿಕಾರ್ಜುನ್ ಮರಕಲೆ ನೇರ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ಎಷ್ಟೊತ್ತಿಗೆ ಬರೋ ನಿರೀಕ್ಷೆ ಇದೆ ವಿಜಯೇಂದ್ರ ಅವರ ಒಳಗೊಂಡ ತಂಡ? ಇದು ರಾಜಕೀಯವಾಗಿ ಹೊರತುಪಡಿಸಿ ಬೇರೇನೆಲ್ಲ ಮಾತುಕತೆಗಳು ನಡೆಯುವ ಸಾಧ್ಯತೆ ಇದೆ ಕುಟುಂಬಸ್ಥರು ಹಾಗೆ ವಿರೋಧ ಪಕ್ಷದ ನಾಯಕರ ನಡುವೆ?
ಹೌದು ಸುಮಿತಾ, ಏನ್ ಈಗಾಗಲೇ ಸಚಿನ್ ಆತ್ಮಹತ್ಯೆ ಪ್ರಕರಣ ಸಾಕಷ್ಟು ಒಂದು ಸಂಚಲನ ಮೂಡಿಸಿದೆ ಅಂತ ಹೇಳ್ಬೋದು. ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷ B Y Vijayendra Hyderabad Rajiv Gandhi international ಏರ್ಪೋರ್ಟ್ಗೆ ಏನದಂದ್ರೆ ನಾಲ್ಕು ಗಂಟೆ ಆಗಮಿಸಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಐದೂವರೆ ಸುಮಾರಿಗೆ ಏನದಂದ್ರೆ ಈ ಒಂದು ಭಾಲ್ಕಿ ತಾಲೂಕಿನ ಕಟ್ಟಿತೂಗಾಂವ್ ಗ್ರಾಮದ ಸಚಿನ್ ಅವರ ಮನೆಗೆ ಏನದಂದ್ರೆ ಆಗಮಿಸಲಿದ್ದಾರೆ ಅಂತ ಹೇಳ್ಬೋದು. ಅವರೊಂದಿಗೆ ಈಗಾಗಲೇ ಶಾಸಕ ಶರಣು ಸಲಗರ್ ಇರ್ಬೋದು, ಪ್ರಭು ಚವ್ಹಾಣ್ ಇರ್ಬೋದು, ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಇರ್ಬೋದು, ಕಲಬುರಗಿಯ ಈಗಾಗಲೇ ಕಮಲಾಪುರ ಶಾಸಕ ಬಸವರಾಜ್ ಮತ್ತಿಮೂಡಿ ಇರ್ಬೋದು, ರಾಜ್ಕುಮಾರ್ ಪಾಟೀಲ್ ಇರ್ಬೋದು, ಸಾಕಷ್ಟು ಜನ ಅಂದ್ರೆ ಕಲಬುರಗಿ ಭಾಗದ ಬಿಜೆಪಿ ಮುಖಂಡರು, ಬೀದರ್ ಭಾಗದ ಬಿಜೆಪಿ ಮುಖಂಡರು ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಸಾಥ್ ನೀಡಲಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಆ ಒಂದು ಕುಟುಂಬಸ್ಥರಿಗೆ ಅಂದ್ರೆ ಯಾವ ರೀತಿ ಒಂದು ಘಟನೆ ಆಯಿತು, ಯಾವ ರೀತಿ ಯಾರು ಲೋಪವಾಯಿತು, ಯಾವ ರೀತಿ ಏನಂದ್ರೆ ಈಗಾಗಲೇ ಡೆತ್ ನೋಟದಲ್ಲಿದ್ದಂಥ ವಿಷಯಗಳೇನು, ಆ ಒಂದು ಸಹೋದರನ ಕರ್ಕೊಂಡು ಕಳೆದುಕೊಂಡು ಕಣ್ಣೀರು ಹಾಕ್ತಾ ಅಂತ ಹಾಕ್ತಾ ಇದ್ದಂಥ ಐದು ಜನ ಸಹೋದರರೊಂದಿಗೆ ನೇರವಾಗಿ ವಿಜೇಂದ್ರ ಅವರು ಏನಂದ್ರೆ ಅವ್ರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಮೂಲಕ ಧೈರ್ಯ ತುಂಬಿ ಆ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಲಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಮನೆ ಮುಂಭಾಗದಲ್ಲಿ ಒಂದು ಶ್ರದ್ಧಾಂಜಲಿ ಸಭೆ ಕೂಡ ಏನಂದ್ರೆ ಏರ್ಪಡಿಸಿದ್ದಾರೆ ಅಂತ ಹೇಳ್ಬೋದು. ಶ್ರದ್ಧಾಂಜಲಿ ಅರ್ಪಿಸುವ ಮೂಲಕ ಟೋಟಲಿ ನಾವು ನಿಮ್ಮೊಂದಿಗಿದ್ದೀವಿ, ಈಗಾಗಲೇ ಈ ಒಂದು ಆತ್ಮಹತ್ಯೆ ಪ್ರಕರಣದಲ್ಲಿ ಆದಂಥ ಲೋಪದೋಷ ಇರ್ಬೋದು, ನಿರ್ಲಕ್ಷ್ಯ ಇರ್ಬೋದು, ಟೋಟಲಿ ಸರ್ಕಾರದ ನಡೆ ಇರ್ಬೋದು, ಪ್ರತಿಯೊಂದು ಏನದಂದ್ರೆ ನಾವು ನಿಮ್ಮೊಂದಿಗಿದ್ದೀವಿ, ಹೋರಾಟ ಮಾಡ್ತೀವಿ, ನಿಮ್ಮ ನ್ಯಾಯ ಕೊಡ್ತೀವಿ ಎಂಬುದು ಭರವಸೆ ನೀಡ್ಲಕ್ಕೆ ಎಲ್ಲ ಒಂದು ಕಡೆ ಬಿಜೆಪಿ ನಾಯಕರು ಈ ಒಂದು ಮನೆಗೆ ಬರೋರಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಅಂದ್ರೆ ಪ್ರತಿಯೊಂದು ಮಾಹಿತಿಯನ್ನ ಏನಂದ್ರೆ ಬಿಜೆಪಿ ನಾಯಕರು ಕಲೆ ಹಾಕ್ಯಾರ ಅಂತ ಹೇಳ್ಬೋದು. ಡೆತ್ ನೋಟ್ ವಿಷಯ ಇರ್ಬೋದು, ಮತ್ತು ಈ ಒಂದು ಏನು ಆರೋಪಿಗಳಿಗೆ ಇಲ್ಲಿವರೆಗೆ ಪೊಲೀಸರು ಅರೆಸ್ಟ್ ಮಾಡಿಲ್ಲ, ಆರೋಪಿಗಳ ಹಿಂದೆ ಇದ್ದಂಥ ಪ್ರಭಾವಿಗಳ ಬಗ್ಗೆ ಇರ್ಬೋದು, ಟೋಟಲಿ ಈ ಒಂದು ವಿಷಯಗಳ ಕುರಿತು ಏನಂದ್ರೆ ಪ್ರತಿಯೊಂದು ಚರ್ಚೆ ನಡೆಸುವ ಮೂಲಕ ಸರ್ಕಾರ ಸರ್ಕಾರಕ್ಕೆ ಏನದಂದ್ರೆ ಟೋಟಲಿ ಇಕ್ಕಟ್ಟಿಗೆ ಸಿಲುಕಿಸಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡುವ ಮೂಲಕ ಈ ಒಂದು ಗುತ್ತಿಗೆದಾರ ಕುಟುಂಬಕ್ಕೆ ನ್ಯಾಯ ಕೊಡ್ತೀವಿ ಎಂಬ ಭರವಸೆ ಬಿಜೆಪಿ ನಾಯಕರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಈಗ ಸಂಜೆ ಐದೂವರೆ ಸುಮಾರಿಗೆ ಏನದಂದ್ರೆ BY Vijayendra ಸೇರಿದಂತೆ ಬಿಜೆಪಿ ನಾಯಕರ ನಿಯೋಗ, ಬಿಜೆಪಿ ನಿಯೋಗ ತಂಡ ಈ ಒಂದು ಮನೆಗೆ ಭೇಟಿ ಭೇಟಿ ನೀಡಿ ಸಾಕಷ್ಟು ಮಾಹಿತಿ ಕಲೆ ಹಾಕಲಿದ್ದಾರೆ ಅಂತ ಹೇಳ್ಬೋದು. ಸುಮಿತಾ.
ರೈಟ್, ಧನ್ಯವಾದ ಮಲ್ಲಿಕಾರ್ಜುನ್ ಮಾಹಿತಿಗಾಗಿ.
ತಗೊಂಡಿಲ್ಲ ಸರ್, ವಿಷಯ ಇದು ಏನದ ಅಂತ ಅವ್ರು ತಿಳಿಸಿಲ್ಲ. ಬಟ್ ಮಿಸ್ಸಿಂಗ್ ಕಂಪ್ಲೇಂಟ್ ಅದ, ನಮ್ಮ ತಮ್ಮ ಹಿಂಗ ಆಗ್ಯದ ಹಿಂಗ. ಸಿ ಪಿ I ಇಲ್ಲೇ ಇದಾರ ಅವ್ರು ಪ್ರೆಸೆಂಟ್. ಇಲ್ಲ, ಹೊರಗಡೆ ಸರ್,
ಮಾತಾಡೀನಿ, ಪಿ ಎಸ್ I ಮಾತಾಡೀನಿ, ನೀನ್ ಅಲ್ಲಿಗೆ ಹೋಗು ನಾ ಹೇಳ್ತೀನಿ ಅಂದ್ರು ಸರ್. ಅಲ್ಲೇ ಮತ್ತೆ ಒಂಬತ್ತುವರೆಗೆ ಹೋದೆವು ಸರ್ ನೈಟ್. ಹೋಗಿ ಅಲ್ಲಿ ಕಾಲ್ ಮಾಡ್ತೀನಿ ಸರ್, ಅಲ್ಲಿ ಯಾರು ಇಲ್ಲ ಸರ್, ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಯಾರು ಇಲ್ಲ ಸರ್. ಬ ಕಾಲ್ ಮಾಡ್ತೀನಿ ಸರ್, ಕಾಲ್ ರಿಸೀವ್ ಮಾಡ್ತಾ ಇಲ್ಲ ಸರ್. ಮತ್ತೆ ವಾಪಸ್ ಬಂದು ಸರ್, ನಾವೇ ನೈಟ್ ಎಲ್ಲ ಹುಡ್ಕೊಂಡು ಹೋದ್ವಿ ಸರ್.
ಆನ್ಲೈನ್ भी रजिस्ट्रेशन ಮಾಡು,
ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿದೇವ್ರಿ ಸರ್, ಅವ್ರು ತಗೊಳಲ್ಲ ಹೋಗ್ಯಾರ ಅಂತ ಹೇಳಿ. ಆ್ಯಪ್ ಇರ್ತದಲ್ರಿ ಸರ್, ಕೆ ಪಿ ಎಸ್ ಅಂತ ಹೇಳಿ police station complaint sir. Morning sir ಒಂಬತ್ತು ಗಂಟೆಗೆ ಐತ್ರಿ ಸರ್ ನಮಗೆ.
ಎಲ್ಲ ಸಾಯಂಕಾಲ ಮಾಡಿರಿ?
ಹಾಂ ರೀ ಸರ್, ಸಾಯಂಕಾಲ ಸಾಯಂಕಾಲ ಸರ್. ತಾಸು ಇತ್ತು ನೋಡ್ರಿ ಸರ್ ಟೈಮ್. ಇಪ್ಪತ್ತು ತಾಸ್ನಾಗ ಹುಡುಕ್ಲಕ್ ಐತಿಲ್ರಿ ಸರ್. ಇವರೆಲ್ಲ ಏನ್ ಮಾಡ್ಲತ್ತಾರಿ ಸರ್?
ರಾಜಕೀಯ ವಿದ್ಯಮಾನಗಳ ಪೈಕಿ ಅತಿ ದೊಡ್ಡ ಸುದ್ದಿಯ ಮೂಲಕ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ಇದೀಗ ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿದೆ. ಅದರಲ್ಲೂ ಪ್ರಮುಖವಾಗಿ ಗುತ್ತಿಗೆದಾರ ಸಚಿನ್ ಬರೆದಿರುವ ಏಳು ಪುಟಗಳ ಸುದೀರ್ಘ ಡೆತ್ ನೋಟ್ನಲ್ಲಿ ಸಚಿವ Priyank Kharge ಅವರ ಹೆಸರು, ಅವರ ಆಪ್ತನ ಹೆಸರು ಉಲ್ಲೇಖ ಮಾಡಿರೋದು ವಿರೋಧ ಪಕ್ಷ ಬಿಜೆಪಿ ಕೈಗೆ ದೊಡ್ಡ ಅಸ್ತ್ರ ಸಿಕ್ಕಂತಾಗಿದೆ. ಇದೇ ಕಾರಣಕ್ಕೆ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ ವಿರೋಧ ಪಕ್ಷ ಬಿಜೆಪಿ. ಇವತ್ತು ಗುತ್ತಿಗೆದಾರ ಸಚಿನ್ ನಿವಾಸಕ್ಕೆ ಭೇಟಿ ನೀಡುತ್ತಿದ್ದಾರೆ ಬಿಜೆಪಿಯ ಟೀಮ್. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲೇನೆ ಮೃತನ ನಿವಾಸಕ್ಕೆ ಕೇಸರಿ ಪಡೆ ಭೇಟಿ ಕೊಡ್ತಾ ಇದೆ. ಕುಟುಂಬದವರಿಂದ ಮಾಹಿತಿಯನ್ನ ಪಡೆಯಲಿದ್ದಾರೆ ಬಿಜೆಪಿ ನಾಯಕರು. ಬೀದರ್, ಕಲಬುರಗಿ ಭಾಗದ ಬಿಜೆಪಿ ಶಾಸಕರು, ನಾಯಕರು ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ಸಾಥ್ ನೀಡಲಿದ್ದಾರೆ. ಬೆಳಗ್ಗೆಯಷ್ಟೇ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಭೇಟಿ ನೀಡಿದ್ರು. ಭೇಟಿ ನೀಡಿದ ಸಂದರ್ಭದಲ್ಲಿ ಸಾಕಷ್ಟು ಕೋಲಾಹಲಗಳು ನಡೆದು ಹೋಯಿತು ಸಚಿನ್ ಅವರ ನಿವಾಸದಲ್ಲಿ. ಇದೀಗ ವಿರೋಧ ಪಕ್ಷದ ನಾಯಕರೆಲ್ಲರೂ ಸಚಿನ್ ನಿವಾಸಕ್ಕೆ ಭೇಟಿಯನ್ನ ನೀಡುವವರಿದ್ದಾರೆ.
ಸಿ ಪಿ I ಇಲ್ಲೇ ಇದಾರೆ ಅವ್ರು ಪ್ರೆಸೆಂಟ್. ಇಲ್ಲ, ಹೊರಗಡೆ ಸರ್. ರೈಲ್ವೆ ಸಿ ಪಿ I
ಮಾತಾಡೀನಿ, ಪಿ ಎಸ್ ಐ ಮಾತಾಡೀನಿ, ನೀನ್ ಅಲ್ಲಿಗೆ ಹೋಗು ನಾ ಹೇಳ್ತೀನಿ ಅಂದ್ರು ಸರ್. ಅಲ್ಲೇ ಮತ್ತೆ ಒಂಬತ್ತುವರೆಗೆ ಹೋದೆವು ಸರ್ ನೈಟ್.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಮಲ್ಲಿ ಮಲ್ಲಿಕಾರ್ಜುನ್ ಮರಕಲೆ ನೇರ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ಎಷ್ಟೊತ್ತಿಗೆ ಬರೋ ನಿರೀಕ್ಷೆ ಇದೆ ವಿಜಯೇಂದ್ರ ಅವರ ಒಳಗೊಂಡ ತಂಡ? ಇದು ರಾಜಕೀಯವಾಗಿ ಹೊರತುಪಡಿಸಿ ಬೇರೇನೆಲ್ಲ ಮಾತುಕತೆಗಳು ನಡೆಯುವ ಸಾಧ್ಯತೆ ಇದೆ ಕುಟುಂಬಸ್ಥರು ಹಾಗೆ ವಿರೋಧ ಪಕ್ಷದ ನಾಯಕರ ನಡುವೆ?
ಹೌದು ಸುಮಿತಾ, ಏನ್ ಈಗಾಗಲೇ ಸಚಿನ್ ಆತ್ಮಹತ್ಯೆ ಪ್ರಕರಣ ಸಾಕಷ್ಟು ಒಂದು ಸಂಚಲನ ಮೂಡಿಸಿದೆ ಅಂತ ಹೇಳ್ಬೋದು. ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷ B Y Vijayendra Hyderabad Rajiv Gandhi international ಏರ್ಪೋರ್ಟ್ಗೆ ಏನದಂದ್ರೆ ನಾಲ್ಕು ಗಂಟೆ ಆಗಮಿಸಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಐದೂವರೆ ಸುಮಾರಿಗೆ ಏನದಂದ್ರೆ ಈ ಒಂದು ಭಾಲ್ಕಿ ತಾಲೂಕಿನ ಕಟ್ಟಿತೂಗಾಂವ್ ಗ್ರಾಮದ ಆ ಸಚಿನ್ ಅವರ ಮನೆಗೆ ಏನದಂದ್ರೆ ಆಗಮಿಸಲಿದ್ದಾರೆ ಅಂತ ಹೇಳ್ಬೋದು. ಅವರೊಂದಿಗೆ ಈಗಾಗಲೇ ಶಾಸಕ ಶರಣು ಸಲಗರ್ ಇರ್ಬೋದು, ಪ್ರಭು ಚವ್ಹಾಣ್ ಇರ್ಬೋದು, ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಇರ್ಬೋದು, ಕಲಬುರಗಿಯ ಈಗಾಗಲೇ ಕಮಲಾಪುರ ಶಾಸಕ ಬಸವರಾಜ್ ಮತ್ತಿಮೂಡಿ ಇರ್ಬೋದು, ರಾಜ್ಕುಮಾರ್ ಪಾಟೀಲ್ ಇರ್ಬೋದು, ಸಾಕಷ್ಟು ಜನ ಅಂದ್ರೆ ಕಲಬುರಗಿ ಭಾಗದ ಬಿಜೆಪಿ ಮುಖಂಡರು, ಬೀದರ್ ಭಾಗದ ಬಿಜೆಪಿ ಮುಖಂಡರು ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಸಾಥ್ ನೀಡಲಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಆ ಒಂದು ಕುಟುಂಬಸ್ಥರಿಗೆ ಅಂದ್ರೆ ಯಾವ ರೀತಿ ಒಂದು ಘಟನೆ ಆಯಿತು, ಯಾವ ರೀತಿ ಯಾರು ಲೋಪವಾಯಿತು, ಯಾವ ರೀತಿ ಏನಂದ್ರೆ ಈಗಾಗಲೇ ಡೆತ್ ನೋಟದಲ್ಲಿದ್ದಂಥ ವಿಷಯಗಳೇನು, ಆ ಒಂದು ಸಹೋದರನ ಕರ್ಕೊಂಡು ಕಳೆದುಕೊಂಡು ಕಣ್ಣೀರು ಹಾಕ್ತಾ ಅಂತ ಹಾಕ್ತಾ ಇದ್ದಂಥ ಐದು ಜನ ಸಹೋದರರೊಂದಿಗೆ ನೇರವಾಗಿ ವಿಜೇಂದ್ರ ಅವರು ಏನಂದ್ರೆ ಅವ್ರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಮೂಲಕ ಧೈರ್ಯ ತುಂಬಿ ಆ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಲಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಮನೆ ಮುಂಭಾಗದಲ್ಲಿ ಒಂದು ಶ್ರದ್ಧಾಂಜಲಿ ಸಭೆ ಕೂಡ ಏನಂದ್ರೆ ಏರ್ಪಡಿಸಿದ್ದಾರೆ ಅಂತ ಹೇಳ್ಬೋದು. ಶ್ರದ್ಧಾಂಜಲಿ ಅರ್ಪಿಸುವ ಮೂಲಕ ಟೋಟಲಿ ನಾವು ನಿಮ್ಮೊಂದಿಗಿದ್ದೀವಿ. ಈಗಾಗಲೇ ಈ ಒಂದು ಆತ್ಮಹತ್ಯೆ ಪ್ರಕರಣದಲ್ಲಿ ಆದಂಥ ಲೋಪದೋಷ ಇರ್ಬೋದು, ನಿರ್ಲಕ್ಷ್ಯ ಇರ್ಬೋದು, ಟೋಟಲಿ ಸರ್ಕಾರದ ನಡೆ ಇರ್ಬೋದು, ಪ್ರತಿಯೊಂದು ಏನದಂದ್ರೆ ನಾವು ನಿಮ್ಮೊಂದಿಗಿದ್ದೀವಿ, ಹೋರಾಟ ಮಾಡ್ತೀವಿ, ನಿಮ್ಮ ನ್ಯಾಯ ಕೊಡ್ತೀವಿ ಎಂಬುದು ಭರವಸೆ ನೀಡ್ಲಕ್ಕೆ ಎಲ್ಲ ಒಂದು ಕಡೆ ಬಿಜೆಪಿ ನಾಯಕರು ಈ ಒಂದು ಮನೆಗೆ ಬರೋರಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಅಂದ್ರೆ ಪ್ರತಿಯೊಂದು ಮಾಹಿತಿಯನ್ನ ಏನಂದ್ರೆ ಬಿಜೆಪಿ ನಾಯಕರು ಕಲೆ ಹಾಕ್ಯಾರ ಅಂತ ಹೇಳ್ಬೋದು. ಡೆತ್ ನೋಟ್ ವಿಷಯ ಇರ್ಬೋದು, ಮತ್ತು ಈ ಒಂದು ಏನು ಆರೋಪಿಗಳಿಗೆ ಇಲ್ಲಿವರೆಗೆ ಪೊಲೀಸರು ಅರೆಸ್ಟ್ ಮಾಡಿಲ್ಲ, ಆರೋಪಿಗಳ ಹಿಂದೆ ಇದ್ದಂಥ ಪ್ರಭಾವಿಗಳ ಬಗ್ಗೆ ಇರ್ಬೋದು, ಟೋಟಲಿ ಈ ಒಂದು ವಿಷಯಗಳ ಕುರಿತು ಏನಂದ್ರೆ ಪ್ರತಿಯೊಂದು ಚರ್ಚೆ ನಡೆಸುವ ಮೂಲಕ ಸರ್ಕಾರ ಸರ್ಕಾರಕ್ಕೆ ಏನಂದ್ರೆ ಟೋಟಲಿ ಇಕ್ಕಟ್ಟಿಗೆ ಸಿಲುಕಿಸಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡುವ ಮೂಲಕ ಈ ಒಂದು ಗುತ್ತಿಗೆದಾರ ಕುಟುಂಬಕ್ಕೆ ನ್ಯಾಯ ಕೊಡ್ತೀವಿ ಎಂಬ ಭರವಸೆ ಬಿಜೆಪಿ ನಾಯಕರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಈಗ ಸಂಜೆ ಐದೂವರೆ ಸುಮಾರಿಗೆ ಏನಂದ್ರೆ BY Vijayendra ಸೇರಿದಂತೆ ಬಿಜೆಪಿ ನಾಯಕರ ನಿಯೋಗ, ಬಿಜೆಪಿ ನಿಯೋಗ ತಂಡ ಈ ಒಂದು ಮನೆಗೆ ಭೇಟಿ ಭೇಟಿ ನೀಡಿ ಸಾಕಷ್ಟು ಮಾಹಿತಿ ಕಲೆ ಹಾಕಲಿದ್ದಾರೆ ಅಂತ ಹೇಳ್ಬೋದು. ಸುಮಿತಾ.
ರೈಟ್, ಧನ್ಯವಾದ ಮಲ್ಲಿಕಾರ್ಜುನ್ ಮಾಹಿತಿಗಾಗಿ.
ತಗೊಂಡಿಲ್ಲ ಸರ್. ವಿಷಯ ಇದು ಏನದ ಅಂತ ಅವ್ರು ತಿಳಿಸಿಲ್ಲ. ಬಟ್ ಮಿಸ್ಸಿಂಗ್ ಕಂಪ್ಲೇಂಟ್ ಅದ, ನಮ್ಮ ತಮ್ಮ ಹಿಂಗ ಆಗ್ಯದ ಹಿಂಗ. ಸಿ ಪಿ I ಇಲ್ಲೇ ಇದಾರೆ ಅವ್ರು ಪ್ರೆಸೆಂಟ್. ಇಲ್ಲ, ಹೊರಗಡೆ ಸರ್.
Railway C P I ಅದ.
ಮಾತಾಡೀನಿ, ಪಿ ಎಸ್ ಐ ಮಾತಾಡೀನಿ, ನೀನ್ ಅಲ್ಲಿಗೆ ಹೋಗು ನಾ ಹೇಳ್ತೀನಿ ಅಂದ್ರು ಸರ್. ಅಲ್ಲೇ ಮತ್ತೆ ಒಂಬತ್ತುವರೆಗೆ ಹೋದೆವು ಸರ್ ನೈಟ್. ಹೋಗಿ ಅಲ್ಲಿ ಕಾಲ್ ಮಾಡ್ತೀನಿ ಸರ್, ಅಲ್ಲಿ ಯಾರು ಇಲ್ಲ ಸರ್, ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಯಾರು ಇಲ್ಲ ಸರ್. ಬ ಕಾಲ್ ಮಾಡ್ತೀನಿ ಸರ್, ಕಾಲ್ ರಿಸೀವ್ ಮಾಡ್ತಾ ಇಲ್ಲ ಸರ್. ಮತ್ತೆ ವಾಪಸ್ ಬಂದು ಸರ್, ನಾವೇ ನೈಟ್ ಎಲ್ಲ ಹುಡ್ಕೊಂಡೋಗಿ ಸರ್.
ಆನ್ಲೈನ್ भी ರಜಿಸ್ಟ್ರೇಷನ್ ಮಾಡೋದು ನೆಕ್ಸ್ಟ್ ಡೇ
ಆನ್ಲೈನ್ ಬಿ ರಿಜಿಸ್ಟ್ರೇಷನ್ ಮಾಡಿದೇವ್ರಿ ಸರ್, ಅವ್ರು ತಗೊಳಲ್ಲ ಹೋಗ್ಯಾರ ಅಂತ ಹೇಳಿ. ಆ್ಯಪ್ ಇರ್ತದಲ್ರಿ ಸರ್, ಕೆ ಪಿ ಎಸ್ ಅಂತ ಹೇಳಿ police station complaint sir. Morning sir ಒಂಬತ್ತು ಗಂಟೆಗೆ ಐತ್ರಿ ಸರ್ ನಮಗೆ.
ನೀವು ಎಲ್ಲ ಸಾಯಂಕಾಲ ಮಾಡಿರಿ ನಿಮ್ಮ ಪ್ರಯತ್ನ ಎಲ್ಲ.
ಹಾಂ ರೀ ಸರ್, ಸಾಯಂಕಾಲ ಸಾಯಂಕಾಲ ಸರ್. ತಾಸು ಇತ್ತು ನೋಡ್ರಿ ಸರ್ ಟೈಮ್. ಇಪ್ಪತ್ತು ತಾಸ್ನಾಗ ಹುಡುಕ್ಲಕ್ ಆಯ್ತಿಲ್ರಿ ಸರ್. ಇವರೆಲ್ಲ ಏನ್ ಮಾಡ್ಲತ್ತಾರಿ ಸರ್?
ರಾಜಕೀಯ ವಿದ್ಯಮಾನಗಳ ಪೈಕಿ ಅತಿ ದೊಡ್ಡ ಸುದ್ದಿಯ ಮೂಲಕ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ಇದೀಗ ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿದೆ. ಅದರಲ್ಲೂ ಪ್ರಮುಖವಾಗಿ ಗುತ್ತಿಗೆದಾರ ಸಚಿನ್ ಬರೆದಿರುವ ಏಳು ಪುಟಗಳ ಸುದೀರ್ಘ ಡೆತ್ ನೋಟ್ನಲ್ಲಿ ಸಚಿವ Priyank Kharge ಅವರ ಹೆಸರು, ಅವರ ಆಪ್ತನ ಹೆಸರು ಉಲ್ಲೇಖ ಮಾಡಿರೋದು ವಿರೋಧ ಪಕ್ಷ ಬಿಜೆಪಿ ಕೈಗೆ ದೊಡ್ಡ ಅಸ್ತ್ರ ಸಿಕ್ಕಂತಾಗಿದೆ. ಇದೇ ಕಾರಣಕ್ಕೆ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ.